ಹಾಯ್ ವೀಕ್ಷಕರೇ, ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋದು ಇವರೇ ಯಾರು ಅಂತೀರಾ? ಬನ್ನಿ, ನಿಮಗೂ ಕೂಡ ಒಂದು ರೀತಿಯ ಕುತೂಹಲ ಇದೇ ಇರುತ್ತೆ. ಈ ಒಂದು ಸ್ಪರ್ಧೆ ಯಾರು ಎಂಬುದನ್ನು ತಿಳಿಸಿಕೊಡ್ತೀನಿ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಒಂದು ರೀತಿಯ ಹಂತದಲ್ಲಿ ಅಂದರೆ ಹೇಳಬೇಕು ಅಂದರೆ ಒಂದು ರೀತಿಯ ವೀಕ್ಷಕರಿಗೆ ಒಂದು ಹೆಚ್ಚಿನ ಮನರಂಜನೆ ಅಂತಲೇ ಹೇಳ್ಬೋದು. ಆದರೆ ಬರ್ತಾ ಬರ್ತಾ ರಾಯರ ಕುದುರೆ ಅನ್ನೋ ಹಾಗೆ ಬಿಗ್ ಬಾಸ್ ಒಂದು ಮಟ್ಟಕ್ಕೆ ಹಿಡಿದು ಹೋಗಿದೆ. ಎಲ್ಲೇ ನೋಡಿದ್ರು ಕೂಡ ಕಿತಾಪತಿ, ಜಗಳ, ಹಾಗೆ ಒಬ್ಬರ ಮೇಲೆ ಒಬ್ಬರು ಕಂಡ್ರೆ ಹಾಗಲ್ಲ, ಒಂದು ರೀತಿ ಸ್ನೇಹ ಅನ್ನೋದೇ ಇಲ್ಲ, ಪ್ರೀತಿ ಅನ್ನೋದೇ ಇಲ್ಲ. ಇಬ್ಬರಿಬ್ಬರು ಮಾತೆತ್ತರೆ ಜಗಳಕ್ಕೆ ನಿಲ್ತಾರೆ. ಆದರೆ ಈ ಒಂದು ಬಿಗ್ ಬಾಸ್ ನೋಡುವ ಫ್ಯಾನ್ಸ್ಗಂತೂ ನಿಜಕ್ಕೂ ಬೇಸರನೆ ಉಂಟು ಆಗಿದೆ ವೀಕ್ಷಕರೇ. ಅದರಲ್ಲೂ ಕೂಡ ಇಲ್ಲೊಬ್ಬ ಸ್ಪರ್ಧಿ ಕೂಡ ಒಂದು ರೀತಿಯ ಅಹಂಕಾರ ದೌಲತ್ತು ಅಂತಾನೆ ಹೇಳ್ಬೋದು. ಆ ಸ್ಪರ್ಧಿ ಯಾರು ಅಂದರೆ ಬೇರೆ ಯಾರು ಅಲ್ಲ ವೀಕ್ಷಕರೇ, ಮೈಕಲ್. ಹೌದು, ಮೈಕಲ್ ಇದೀಗ ಪ್ರೇಕ್ಷಕರನ್ನ ರಂಜಿಸಿದರು. ಯಾವ ಕಾರಣಕ್ಕಂದ್ರೆ ಕನ್ನಡ ಕಲಿಯುವ ಬಗ್ಗೆ, ಕನ್ನಡದ ಆಸಕ್ತಿ ಹೆಚ್ಚಿಸಿಕೊಳ್ತೇನೆ ಅನ್ನುವ ಬಗ್ಗೆ ಮತ್ತಷ್ಟು ಕನ್ನಡಿಗರಿಗೆ ಹತ್ತಿರ ಆಗಿದ್ರು. ಆದರೆ ಇದೀಗ ಬರ್ತಾ ಬರ್ತಾ ಸ್ಪರ್ಧಿಗಳಿಗೆ ಒಂದು ರೀತಿಯಾದಂತಹ ಒಂದು ಅನುಮಾನ ಮೂಡ್ತಾ ಇದೆ. ಏಕೆಂದರೆ ಒಂದೊಂದು ರೀತಿಯ ಚಟುವಟಿಕೆಗಳಲ್ಲಿ ಒಂದೊಂದು ವಿರಿ ವಿವಿಧ ರೀತಿಯಲ್ಲಿ ಆಟಗಳನ್ನು ಆಡ್ತಿದ್ದಾರೆ. ಆದರೆ ಇದ್ರೆ ಮೈಕಲ್ ಅವರು ಕೂಡ ಒಂದು ಅಹಂಕಾರ, ದೌಲತ್ತು, ಯಾವುದಕ್ಕೂ ಕೇರ್ ಮಾಡಲ್ಲ, ಯಾವುದೇ ರೀತಿಯಾದರೂ ಕೂಡ ಒಂದು ದಿ ದುರಂಕಾರದ ಮಾತುಗಳನ್ನು ಆಡ್ತಾ ಪ್ರೇಕ್ಷಕರಿಗೆ ಒಂದು ದೂರ ಆಗ್ತಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಆದರೆ ಈ ವಾರ ಪ್ರೇಕ್ಷಕರ ಮಾತಿನಂತೆ ಮೈಕಲ್ ಅವರು ಆಚೆ ಹೋಗಬೇಕು ಎಂಬುದೇ ಅವರ ಆಸೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆದರೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪ ತಿಳಿಸಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ತಾರೆ, ಯಾಕೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಬಿಗ್ ಬಾಸ್ ಫ್ಯಾನ್ಸ್ ಆಗಿದ್ರೆ ತಪ್ಪದೇ ನಮ್ಮ ಚಾನಲ್ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.